ಯಾವಾಗ ಬರ್ತೀರಿ? ಯಾನ್ ತಂದಿರಿ, ಯಾನ್ ತಗೊಂಡು ಬರ್ತೀರಿ? ನಾಗರ ಪಂಚಮಿ ಹಬ್ಬ ಬಂದದ, ಸೀರೆ ಯಾವಾಗ ತಗೋತೀರಿ? ಲಕ್ಷ್ಮಿ ಏರ್ಸಲಿಕ್ಕ. ಅದಕ್ಕೆ ಏನಂದಾರ, ಅಕ್ಕಿ ನಿನಗ ಕಾಳ, ಅಕ್ಕಿ ಕಾಳ, ಅಕ್ಕಿ ಕಾಳ ಹಾಕ ಮುಂದನ ಹೇಳ್ತಾರ, ಸಾವಧಾನ ಶುಭ ಲಗ್ನೇ ಸಾವಧಾನ. ಮಗನ ಈ ಸಲ ಹೆಂಗ್ ಬಿ ಓಡಾಡಿದಿ, ಸಮಾಧಾನ. ಬಾಳ ಹೈರಾಣದ, ಕಾಲಿಗೆ ಕಲ್ಲು ಕಟ್ಟದಂಗ ಆಗ್ತದ, ಮುಂದೆ ನಡ್ಲಿಕ್ಕೆ ಬರಂಗಿಲ್ಲ. ಸಾವಧಾನ, ಸಮಾಧಾನ. ಮದುವೆ ಆದ್ಮೇಲೆ ಎಲ್ಲಾ ವ್ಯವಹಾರ ಬಂದ್ ಆತಾವ ನೋಡಿ. ನೀವು ಮದುವೆ ಆಗನ ಮನುಷ್ಯ ಕತ್ತೆ ಆಗ್ತದ್ರಿ. ಮದುವೆ ಆಯ್ತು ಅಂತಂದ್ರ ಮನುಷ್ಯ ಏನಾಗ್ತಾನ? ಕತ್ತೆ ಆತನ. ಹ್ಯಾಂಗ್ ಕತ್ತೆ ಆತನ್ರಿ ಅಂತ ನೀವು ಕೇಳ್ತೀರಿ. ಈಗ ನಾಗರ ಪಂಚಮಿ ಹಬ್ಬಕ್ಕ ಬರೋದು ಹೋಗೋದು ನಡೀತದ. ಬರಕ್ರ ನಾವು ಕರ್ಕೊಂಡು ಬಂದಿರ್ತೇವೆ, ಹೋಗೋ ಮುಂದೆ ಅವ್ರು ಒಯ್ಬೇಕಲ್ಲ, ಗಂಡನೇ ಬರಬೇಕಲ್ಲ ಕರ್ಲಿಕ್ಕೆ. ನೀವು ಬಸ್ ಸ್ಟ್ಯಾಂಡ್ನಾಗ ಕೂತಾಕರ್ ನೋಡಿರ್ಬೇಕಾರೆ ನೀವು, ಇದು ಗಂಡ ಅದೊಂದು ಒಂದು ಟಬ್ ಹಿಡಿದಿರ್ತದ ಕೈಯಾಗ, ತಲೆ ಮೇಲೆ ಒಂದು ಸುಟ್ಕೆ ಸೊತ್ತಿರ್ತದ, ಬಗಲ ಒಂದು ಕೂಸು ಹಿಡಿದಿರ್ತದ, ಕೈಯಾಗ ಎರಡು ಕ್ಯಾರಿ ಬ್ಯಾಗ್ ಹಿಡಿದಿರ್ತದ. ಇದು ಮುಂದೆ ಕತ್ತೆಂಗೆ ಎಲ್ಲಾ ಹೊತ್ಕೊಂಡು ಹೋಗ್ತಿರ್ತದ. ಹಿಂದ ಅದಕ್ಕೆ ಹೆಣ್ತಿ ಎತ್ರ ಹಿಂಬಡೋ ಚಪ್ಪಲ್ ಹಾಕೊಂಡು ಒಂದು ವ್ಯಾನಿಟಿ ಬ್ಯಾಗ್ ಹೆಗಲಿಗೆ ಹಾಕೊಂಡು ಟಾಕ್ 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 ಟಾಕ್. ಅದೇ ಮೊದಲು ನೋಡ್ರಿ, ಅವು ಒಂದ್ ಸರಿ ನೀರು ಬೇಡದ್ರೆ ಆಗಿ ಬರಲ್ಲ ಮಗನಿಗೆ, ಏ ನೀರ್ ಕೊಡಂಗಿಲ್ಲ, ಹುಲಿ ಇದ್ದಂಗೆ ಇರ್ತಾನ. ಅದಕ್ಕೆ ಹೇಳಗತ್ತಿದ್ದೇವು ನಮ್ಗೆ ಅವಾಗ ಮದುವೆ ಬ್ಯಾಡ ಮಗನ, ಭಾಳ ಹೈರಾಣ ಅದ. ಮದುವೆ ಅನ್ನೋದು ನಗು ಬರ್ತದೆ ಖರೆ, ಮುಂದೆ ಬಹಳ ಹೈರಾಣ ಅದ. ಆಕೆ ಬಂದ ಕಾಳ ಆದಳು, ಬಹಳ ಹೈರಾಣ ಜೀವನ. ಇಲ್ಲಿ ಭರಮರಡ್ಡಿಗೆ ಹೇಮರೆಡ್ಡಿ ಮಲ್ಲಮ್ಮನನ್ನ ಗಂಟ ಹಾಕಬೇಕು ಅಂತ ತಿಳ್ಕೊಂಡು ಜಗದೊಡೆಯನಾದ ಪರಮಾತ್ಮ ವಿಚಾರ ಮಾಡ್ದ. ಮಲ್ಲಯ್ಯ ವಿಚಾರ ಮಾಡ್ದ. ವಿಚಾರ ಮಾಡಿ ಮಲ್ಲಮ್ಮನಲ್ಲಿ ಎಂತಹ ತಾಳ್ಮೆ ಅದ, ಮಲ್ಲಮ್ಮನಲ್ಲಿ ಎಂತಹ ಮನಸ್ಸದ, ಮಲ್ಲಮ್ಮ ಮನ್ಯಾಗ ನಡ್ಲಿಕ್ಕೆ ಯೋಗ್ಯ ಅದಾಳೋ ಇಲ್ಲೋ ಅನ್ನೋದು ಪರೀಕ್ಷೆ ಮಾಡ್ತಾನ ಮಲ್ಲಯ್ಯ. ಮಲ್ಲಯ್ಯ ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಮುಪ್ಪಾನ ಮುದುಕನ ವೇಷ ಹಾಕಿ, ಮೈಯೆಲ್ಲ ಕೀವ ರಕ್ತ ಸೋರ್ತಿರ್ತದ, ಮೈಯಾಗ ಶಕ್ತಿ ಇಲ್ಲ, ಹರಕ ಬಟ್ಟಿ ಉಟ್ಕೊಂಡು ಕೈಯಾಗ ಒಂದು ಕೋಲು ಹಿಡ್ಕೊಂಡು ಎಲ್ಲಿಗೆ ಬರ್ತಾನ? ಶಿವಪುರಕ್ಕೆ ಬರ್ತಾನ, ರಾಮಾಪುರಕ್ಕೆ ಬರ್ತಾನ.
ರಾಮಾಪುರದೊಳಗೆ ಬಂದು ಒಬ್ಬರ ಮನೆ ಮುಂದೆ ಭಿಕ್ಷಾ ಬೇಡಬೇಕು ಅಂತ ನಿಂತಾಗ ಇವನ ಮೈಯೆಲ್ಲ ಸೋರುವಂತ ಕೀವ ರಕ್ತಗಳನ್ನ ನೋಡಿ, ಇವನಿಗೆ ಅಂಟಿಕೊಂಡಿರ್ತಕ್ಕಂಥ ಮಹಾರೋಗವನ್ನ ನೋಡಿ, ಈ ಮುದುಕ ನಮ್ಮ ಮನೆ ಮುಂದೆ ಯಾಕೆ ಬಂತು ಅಂತ ತಿಳ್ಕೊಂಡು ಯಾರ ಮನೆ ಮುಂದೆ ಬರ್ತಾನ ಅವ್ರು ಬಾಗಲ ಮುಚ್ಚಲ್ಕತ್ರು. ಇವನು ರೋಗ ನಮಗಿಮಗ್ ಬಂದ್ಗಿಂದಿತ್ತು ಅಂತ ತಿಳ್ಕೊಂಡು ಎಲ್ಲಾ ಕಡೆ ಕೂಗಿ ಕರೀತಾನ, ಯವ್ವ ಮೂರು ದಿವಸ ಆಯ್ತು ಊಟ ಮಾಡಿಲ್ಲ, ಮೈಯೆಲ್ಲ ರಕ್ತ ಕೀವ ಸೋರ್ತಾ ಇದೆ, ನೊಣಗಳು ಬಂದು ಕೂಡ್ತಾವ, ಅವಕ್ಕೆ ಹೊಡಿಬೇಕಾದ್ರೆ ನನಗೆ ಶಕ್ತಿ ಇಲ್ಲ, ಹೆಂಗರೆ ಮಾಡಿ ನನಗೊಂದು ತನ್ನ ಕೊಡ್ರಿ, ಒಂದಿಷ್ಟು ನೀರು ಕೊಟ್ರಿ ಅಂದ್ರ ಈ ಕಿವೆಲ್ಲ ತೊಳ್ಕೋತೇನ ಅಂತ ತಿಳ್ಕೊಂಡು ಯಾರ ಮನೆ ಮುಂದೆ ನಿಂತು ಕೇಳಿದ್ರು ಯಾರೂ ಕೊಡುವುದಿಲ್ಲ. ಎಲ್ಲರೂ ಬಾಗಲ ಮುಚ್ತಾರ. ಎಂತ ದರಿದ್ರ ದರ್ಶನ ಆಯ್ತು ಬೆಳಗಿನ ಜಾವದೊಳಗೆದ್ದು. ಆದ್ರೆ ಬಂದವ ಯಾರಿಂದ? ಸಾಕ್ಷಾತ್ ಮಲ್ಲಯ್ಯನೇ ಏನಾಗ್ಯಾನ, ಜಂಗಮನ ವೇಷವನ್ನು ಹಾಕಿ ಬಂದಾನ. ಸಾಕ್ಷಾತ್ ಮಲ್ಲಿಕಾರ್ಜುನನೇ ಜಂಗಮನ ವೇಷ ಹಾಕಿ ಬಂದಾನ. ಇಲ್ಲಿ ಕೀವ ರಕ್ತ ಸೋರ್ತಾ ಇದೆ. ಎಲ್ಲಾರ ಮನೆ ಮುಂದೆ ತಿರುಗಾಡ್ತಾನ ತಿರುಗಾಡ್ತಾನ, ಯಾರು ಬಾಗಿಲು ತೆರೆಯಂಗಿಲ್ಲ, ಒಂದು ತಂಬಿಗೆ ನೀರು ಕೊಡಂಗಿಲ್ಲ. ಅವ ಯಾರಿಗೆ ಪರೀಕ್ಷೆ ಮಾಡ್ಲಕ್ ಬಂದಾನ? ಮಲ್ಲಮ್ಮನ ಪರೀಕ್ಷೆ ಮಾಡ್ಲಕ್ ಬಂದಾನ. ಹಂಗೆ ಹೇಳ್ಕೋತ ಬೀಳ್ಕೋತ ಮಲ್ಲಮ್ಮನ ಮನೆ ಮುಂದೆ ಬರ್ತಾನ. ಮಲ್ಲಮ್ಮನ ಮನೆ ಮುಂದೆ ಬಂದು, ಯವ್ವಾ ತಾಯಿ, ನನ್ನ ಪ್ರಾಣ ಹೋಗ್ತಾ ಇದೆ, ಯಾರಾದ್ರೂ ಒಂದಿಷ್ಟು ನೀರು ಕೊಡ್ರಿ, ಒಂದಿಷ್ಟು ಅನ್ನ ಕೊಡ್ರಿ, ನನ್ನ ಪ್ರಾಣ ಹೋಗ್ತದ ಅಂತ ತಿಳ್ಕೊಂಡು ದಪ್ಪ ಅಂತ ನೆಲಕ್ಕೆ ಬಿದ್ದು ಬಿಡ್ತಾನೆ. ದಪ್ಪ ಅಂತ ನೆಲಕ್ಕೆ ಬಿದ್ದಾಗ ಒಳಗಿರ್ತಕ್ಕಂಥ ಕೂಸನಾದಂಥ ಮಲ್ಲಮ್ಮ ಓಡೋಡಿ ಬರ್ತಾಳ, ಯಾರೋ ಬಿದ್ದಾರ ಅಂತ ತಿಳ್ಕೊಂಡು. ಬಿದ್ದವರನ್ನ ಎತ್ತಬೇಕು, ಬಿದ್ದವರನ್ನ ಎತ್ತಬೇಕು, ಚುಚ್ಚಿ ಮಾತಾಡಬಾರದು. ಬಿದ್ದ ಪೆಟ್ಟದಕ್ಕಿಂತ ನಕ್ಕ ಪೆಟ್ಟು ಹೆಚ್ಚಿಗೆ ಆಗ್ತದಂತ ನೋಡ್ರಿ ನೀವು. ನೀವು ಎಲ್ಲರ ಹದೆ ಹೋಗ್ಕರ ಬಿದ್ರಿ ಅಂತಂದ್ರೆ ಎಲ್ಲಿ ಬಡದ ಅಂತ ನೋಡ್ಕೊಳಂಗಿಲ್ಲ, ಯಾರೇ ನೋಡ್ಯಾರ ಅನ್ನೋ ತಿಳ್ಕೊಂಡು ಸುತ್ತೆಲ್ಲ ನೋಡ್ತೇವೆ ಮೊದಲು, ಹೌದಲ್ಲ? ನಮಗೆ ಬಿದ್ದುದು ಯಾರೇ ನೋಡುದ್ರಿ ಅಂತ, ಯಾರೇ ಯಾಕೆ ನೋಡಲ್ರಿ ಅಕ್ಕ? ಯಾರು ಬಿದ್ದವ್ರಿಗೆ ಎತ್ತರ ಅವ್ರು ಮಹಾತ್ಮರಿರ್ತಾರ. ಬಸವಣ್ಣ ಆಗಿನ ಕಾಲದೊಳಗ ಬಿದ್ದವ್ರಿಗೆ ಎತ್ಯಾನ ಅಂತ ತಿಳ್ಕೊಂಡೆ ಹನ್ನೆರಡನೇ ಶತಮಾನದಿಂದ ಇಲ್ಲಿ ತನಕ ಅವನ ಹೆಸರು ಉಳಿದದು.
ಅಸ್ಪೃಶ್ಯರು ಊರಾಗ ಬರಬೇಕು ಅಂತಂದ್ರ ಹಿಂದ್ ಬಾರ್ಗಿ ಕಟ್ಕೋಬೇಕು, ಕೊಳ್ಳ ಘಂಟಿ ಕಟ್ಕೋಬೇಕು, ಮುಂದೊಂದು ತಗಡಿನ ತಾಟ ಹಿಡ್ಕೋಬೇಕು, ಉಗುಳಿದ್ರ ತಾಟ್ನಾಗೆ ಉಗುಳ್ಬೇಕು, ಕೊಳ್ಳ ಘಂಟಿ ಕಟ್ಕೋಬೇಕು. ಆ ಘಂಟಿ ಸಪ್ಪಳಕ್ಕ ಆ ಅಸ್ಪೃಶ್ಯ ಹೊರ್ಲಗತ್ತನ ಊರಾಗ. ಅದಕ್ಕೆಲ್ಲರೂ ಬಾಗಿಲು ಮುಚ್ಕೋತಿದ್ರು. ಹಿಂದೆ ಹುಡುಗುದ ಕಂಟಿ ಯಾಕೆ ಕಟ್ಕೋತಿದ್ದ ಅಂತ ಕೇಳಿದ್ರ ಅವನ ಹೆಜ್ಜೆ ಅಳಕಿ ಹೋಗಬೇಕು ಅಂತ ತಿಳ್ಕೊಂಡು ಹಿಂದೆ ಕಂಟಿ ಕಟ್ಕೊಂಡು ಬರ್ತಿದ್ರು ಆವಾಗಿನ ಕಾಲದಾಗ. ಉಗುಳಿದ್ರ ತಾಟ್ನಾಗೆ ಉಗುಳ್ಬೇಕು. ಅದನ್ನ ಬಿಡಿಸಿ ಸ್ವಾತಂತ್ರ್ಯವನ್ನ ಕೊಟ್ಟು ತೆಳಗ ಬಿದ್ದವರನ್ನ ಹಿಂದೆ ಉಳಿದವರನ್ನ ಮುಂದೆ ತಗೊಂಡು ಬಂದವ ಯಾರು ಅಂತ ಕೇಳಿದ್ರೆ ಬಸವಣ್ಣನವರು ಮುಂದೆ ತಗೊಂಡು ಬಂದಾರ.
ಬಸವಣ್ಣ ಬಸವಣ್ಣ ಮಹಿಮಾ ಪುರುಷ ನಿನ್ನ ನಾಮವು ಹರುಷ, ಜಗಜ್ಯೋತಿ ಶ್ರೀ ಬಸವೇಶ, ಜಗಜ್ಯೋತಿ ಶ್ರೀ ಬಸವೇಶ, ಜನಕಾಗಿಯಾದೆ ನಿದಾಸ. ಮಹಿಮಾ ಪುರುಷ ಮಹಿಮಾ ಪುರುಷ ನಿನ್ನ ನಾಮವು ಹರುಷ, ಜಗಜ್ಯೋತಿ ಶ್ರೀ ಬಸವೇಶ, ಜಗಜ್ಯೋತಿ ಶ್ರೀ ಬಸವೇಶ, ಜನಕಾಗಿಯಾದೆ ನಿದಾಸ. ಮಹಿಮಾ ಪುರುಷ. ಬ್ರಾಹ್ಮಣ ಕುಲದಲ್ಲಿ ಜನಿಸಿದಿನಿ, ಉದ್ಧರಿಸಿದ ಶೈವ ಕುಲವನ್ನು, ತಂದೆ ತಾಯಿಗಳ ಮಾತಿಗೆ ಮುನಿದು ಸಂಗಮ ಕೂಡಿದೆ ನೀನು. ಬ್ರಾಹ್ಮಣ ಕುಲದಲ್ಲಿ ಜನಿಸಿದೆ ನೀ, ಉದ್ಧರಿಸಿದ ಶೈವ ಕುಲವನ್ನು, ತಂದೆ ತಾಯಿಗಳ ಮಾತಿಗೆ ಮುನಿದು ಸಂಗಮ ಕೂಡಿದೆ ನೀನು. ಬಾಲ್ಯತನದಲ್ಲಿ ಭಕ್ತಿ ಮಾರ್ಗದ ಜಯವನ್ನು ಪಡೆದವ ನೀನು. ಬಾಲ್ಯತನದಲ್ಲಿ ಭಕ್ತಿ ಮಾರ್ಗದ ಜಯವನ್ನು ಪಡೆದವ ನೀನು. ಪಂಡಿತರ ಪ್ರಿಯ ಆಶ್ರಮದೊಳಗೆ ಘನತೆಯ ಪಡೆದು ಘನವಂತನಾದೆ, ಹಗಲಿರುಳೆಂದು ಜನಕ್ಕಾಗಿ ದುಡಿದೆ, ಭೋಗವ ಬೀರುತ ವಚನವ ಬರೆದೆ, ದಯವೇ ಧರ್ಮದ ಮೂಲವೆಂದು ದಾರಿಯ ತೋರಿದೆ ನೀನು ಮಹಿಮಾ ಪುರುಷ. ನಿನ್ನ ಕೀರ್ತಿಗೆ ಆಲಿಸಿ ಬಿಜ್ಜಳ ದೊರೆಯ ಬಂದ ನಿನ್ನಡಿಗೆ, ತನ್ನ ರಾಜ್ಯ ಕಲ್ಯಾಣದ ಮಂತ್ರಿಯ ಸ್ಥಾನವ ಕೊಡಿಸಿದ ನಿನಗೆ, ಜನಕ್ಕೆ ಜಾಗೃತಿಯ ಬೀರಿ ಭಕ್ತಿ ಭಂಡಾರಿಯ ಪದವಿಯ ಪಡೆದೆ, ಜನಕ್ಕೆ ಜಾಗೃತಿಯ ಬೀರಿ ಭಕ್ತಿ ಭಂಡಾರಿಯ ಪದವಿಯ ಪಡೆದೆ. ಶಿವನಾಮ ನೆನೆದು ಭಕ್ತಿಯ ತೋರಿದೆ.